Kannada ಬಿಟ್ಟು Kannada ವಾತಾವರಣದಿಂದ ಆಚೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನೋದೊಂದು ನನಗೆ ತುಂಬ ಅನಿಸ್ತಿತ್ತು.
ಹ್ಮ್.
ಆಮೇಲೆ ನನಗೆ ನಾನು IT company ಇರೋದ್ರಿಂದ ಎಲ್ಲ ರಾಜ್ಯದಿಂದನೂ ಬೇರೆ ಬೇರೆ ಕಡೆಗಳಿಂದ ನನಗೆಲ್ಲ ಕೆಲಸಕ್ಕೆ ಅಂತ ಬರ್ತಾರೆ.
ಹೌದು. ಹ್ಮ್.
ಅವರೆಲ್ಲ ಇಲ್ಲಿ ಕೆಲಸ ಮಾಡೋರು Kannada ಕಲಿಬೇಕು ಅನ್ನೋದೊಂದು ಒಂದು ಕೊರಗಿತ್ತು.
ಹ್ಮ್.
ಅಂದರೆ ಯಾಕೆ ಕಲಿತಾ ಇಲ್ಲ ಅದೊಂದು ಕೊರಗು.
ಮತ್ತೆ ನಿಮ್ಮ Kannada ಕಲಿಕೆ ಪುಸ್ತಕದ ಬಗ್ಗೆ ಯಾಕೆ ಬರಿಬೇಕನ್ನಿಸ್ತು, ಯಾರು ಇನ್ಸ್ಪಿರೇಷನ್?
ನಾನು ಮೊದಲೇ ಹೇಳ್ದಂಗೆ ನಾನು ಬೆಂಗಳೂರಿಗೆ ಬಂದ ತಕ್ಷಣ ನನಗೆ ಅನಿಸಿದ್ದು ಎಲ್ಲೋ ಒಂಥರ ನಾನು Kannada ಬಿಟ್ಟು Kannada ವಾತಾವರಣದಿಂದ ಆಚೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನೋದೊಂದು ನನಗೆ ತುಂಬ ಅನಿಸ್ತಿತ್ತು.
ಹ್ಮ್. ಹ್ಮ್.
ಆಮೇಲೆ ನನಗೆ ನಾನು IT company ಇರೋದ್ರಿಂದ ಎಲ್ಲ ರಾಜ್ಯದಿಂದನೂ ಬೇರೆ ಬೇರೆ ಕಡೆಗಳಿಂದ ನನಗೆಲ್ಲ ಕೆಲಸಕ್ಕೆ ಅಂತ ಬರ್ತಾರೆ.
ಹೌದು. ಹ್ಮ್.
ಅವರೆಲ್ಲ ಇಲ್ಲಿ ಕೆಲಸ ಮಾಡೋರು Kannada ಕಲಿಬೇಕು ಅನ್ನೋದೊಂದು ಒಂದು ಕೊರಗಿತ್ತು.
ಹ್ಮ್.
ಅಂದರೆ ಯಾಕೆ ಕಲಿತಾ ಇಲ್ಲ ಅದೊಂದು ಕೊರಗು.
ಹ್ಮ್.
ಆಮೇಲೆ ಎಲ್ಲ ಕಡೆ ನಾವು ಹೇಳ್ಕೊತಿರ್ತೀವಿ, ಎಲ್ಲ ಭಾಷೆಗಳ ಹೇರಿಕೆಗಳಾಗುತ್ತೆ, ಹಿಂದಿ ಹೇರಿಕೆ ಆಗುತ್ತೆ. ಈಗ ಬ್ಯಾಂಕ್ಗಳಿಗೆ ಹೋದರೆ ನಮ್ಮವರೇ ಏನು ನಮ್ಮ ರೀಜ್ನಲ್ ಲ್ಯಾಂಗ್ವೇಜೇ ಕಲ್ತ್ಕೊಳ್ದೇ ಸ್ಥಳೀಯ ಭಾಷೆಗೆ ಮಹತ್ವ ಕೊಡಬೇಕು, ಅವುಗಳನ್ನ ಕಲಿಬೇಕು.
ಹ್ಮ್. ಇರಲ್ಲ ಅಲ್ಲಿ.
ಬಟ್ ಅದು ಬಿಟ್ಟು ಹಿಂದಿ ಮಾತಾಡಿ ಇಂಗ್ಲೀಷ್ ಮಾತಾಡಿ ಅಂತೆಲ್ಲ ಹೇಳ್ತಾರೆ, ಇದು ಸರಿ ಅಲ್ಲ ಅಲ್ವಾ ಅಂತ.
ಹ್ಮ್.
ಬಟ್ ಅದು ಏನೇ ಕಾನೂನುಗಳು ಇದ್ರೂ ಬ್ಯಾಂಕಲ್ಲಿ ಇದೆ, ಈಗ
ಹ್ಮ್. ಇಷ್ಟು ಪರ್ಸೆಂಟ್ Kannada ಇರ್ಬೇಕಂತ ಇದೆ ರೂಲ್ಸ್ ಇದೆ.
ಇರಬೇಕು ಅಂತ ಇದೆ.
ಹ್ಮ್.
ಆಮೇಲೆ ಬಂದು ಸೇರಿ ಕೆಲಸಕ್ಕೆ ಸೇರಿ 6 ತಿಂಗಳೊಳಗಡೆ Kannada ಕಲ್ತ್ಕೋಬೇಕು ಅನ್ನೋದು ಇದೆ.
ಹ್ಮ್.
ಬಟ್ ಅದನ್ನ ಯಾರೂ ಕಲಿಯಲ್ಲ.
ಹ್ಮ್.
ಸೊ ಆಮೇಲೆ ನಾನು ಈಗ ನಾವು ಯಾವಾಗಲೂ ಏನೋ ತೊಂದರೆಗಳನ್ನೇ ಹೇಳ್ತಾ ಇದ್ರೆ ಆಗಲ್ಲ, ಅದಕ್ಕೆ ನಾವು ಒಂಚೂರು ಪರಿಹಾರ ರೂಪವಾಗಿ ಏನಾದ್ರು ಕೊಡಬೇಕು ಕೊಡುಗೆ ಅನ್ನೋದಕ್ಕೋಸ್ಕರ ಈ Kannada ಕಲಿಕೆ ಪುಸ್ತಕ ಮಾಡಿದ್ದು.
ಕಲಿಯಲ್ಲ. ಹ್ಮ್.
ಇದು 2 ಸೆಕ್ಷನಲ್ಲಿ ಮಾಡಿದೆ.
ಹ್ಮ್.
ಅಂದರೆ ಒಂದು ಸೆಕ್ಷನಲ್ಲಿ ನಮ್ಮದು ಡೇ ಟು ಡೇ ಲೈಫಲ್ಲಿ ಏನೇನು ಸಣ್ಣ ಸಣ್ಣ ಪದಗಳು, ಒಂದೊಂದು ಪದಗಳು ಹೆಂಗೆ ಅದನ್ನು ಬಳಸೋದು, ಆ ಪದಗಳ ಬಗ್ಗೆ ಅರಿವು ಮೂಡಿಸೋದಂಥದ್ದು ಸೆಕ್ಷನ್ 1.
ಹ್ಮ್. ಹ್ಮ್. Kannada ಮಾತಾಡು. ಹ್ಮ್.
ಸೆಕ್ಷನ್ 2ನಲ್ಲಿ ಎರಡೆರಡು ಪದ ಬಳಸಿ ಹೆಂಗೆ ನಾವು ಕನ್ನಡದಲ್ಲಿ ಕಮ್ಯುನಿಕೇಟ್ ಮಾಡೋದು, ಎರಡು ಮೂರು ಮೂರು ಪದ ಬಳಸಿ ಹೆಂಗೆ ಕಮ್ಯುನಿಕೇಟ್ ಮಾಡೋದು. ಆಮೇಲೆ ಒಂದಿಷ್ಟು ಸಿಚುವೇಶನ್ಗಳು, ಆಟೋದವ್ರ ಹತ್ರ ಹೋದಾಗ ಹೆಂಗೆ ಮಾತಾಡೋದು, ಅಥವಾ ಅಂಗಡಿಗಳಿಗೆ ಹೋಗಿ ಸಾಮಾನು ತಗೋಬೇಕು ಅಂದರೆ ಯಾವ ಥರ ಮಾತಾಡೋದು, ಬಸ್ಗಳಲ್ಲಿ ಯಾವ ಥರ ಮಾತಾಡೋದು, ಒಂದಿಷ್ಟು ಸಿಚುವೇಶನ್ಗಳು ಕೊಟ್ಬಿಟ್ಟು ಅದನ್ನು ಹೆಂಗೆ ಕಮ್ಯುನಿಕೇಟ್ ಮಾಡ್ಕೋಬೇಕು ಅಂತ ಅದನ್ನು ಕಲಿಸೋದಕ್ಕೆ ಈ ಸಿಂಪಲ್ಲಾಗಿ ಡೇ ಟು ಡೇ ಲೈಫಲ್ಲಿ ಬಳಕೆ ಆಗುವಂಥ ಪದಗಳು ಮತ್ತು ಸಿಚುವೇಶನ್ಗಳನ್ನ ಸೇರಿಸಿ 2 ಸೆಕ್ಷನ್ ಮಾಡಿ ಇದು ಸಿಂಪಲ್ ಆಗಿ ಅದು ಅದ್ರ ಹೆಸರೇ ಬಂದ್ಬಿಟ್ಟು quick reference to speak Kannada language ಅಂತ.
ಹ್ಮ್. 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 ಕಮ್ಯುನಿಕೇಟ್ ಮಾಡೋದು. ಹ್ಮ್. ಹ್ಮ್.
ಇದು ಜಸ್ಟ್ Kannada ಕಲಿಕೆ ಅಲ್ಲ, ಸಂಪೂರ್ಣವಾಗಿ Kannada ಕಲಿಯಕ್ಕಿದ್ರೆ ತುಂಬ ಒಂದು ಗೈಡ್ ಥರ.
ಹ್ಮ್.
ಈಗ ಎಲ್ಲ ಹೋಗಿರ್ತಾರೆ, ಶಾಪಿಂಗ್ ಮಾಲ್ಗೆ ಹೋಗ್ತಾರೆ, ಕನ್ನಡದಲ್ಲಿ ಮಾತಾಡಬೇಕು ಆಗುತ್ತೆ.
ಹ್ಮ್. ಹ್ಮ್. ಮೊದಲನೇ ಹೆಜ್ಜೆ ಚಿಕ್ಕದಾಗಿ.
ಮೊದಲನೇ ಹೆಜ್ಜೆಗೆ ಇದು ತುಂಬ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನು ಬರೆದೆ.
ನಿಮ್ಮ ಈ ಆಶಯ ಎಷ್ಟು ಮಟ್ಟಿಗೆ ಈಡೇರಿದೆ? ಅಂದ್ರೆ ನಿಮ್ಮ ಸುತ್ತ ಇರೋ ಬೇರೆ ಭಾಷೆಯವರು ಹೇಗೆ ಸ್ಪಂದಿಸ್ತಾರೆ ಇದಕ್ಕೆ?
ಇಲ್ಲ, ಇದನ್ನೇ ಆಫೀಸಲ್ಲಿ ಕೇಳಿದಾಗ ಎಷ್ಟು ಬೇಡಿಕೆ ಬಂದಿದೆ ಇವಾಗ ಅಂದರೆ ಎಲ್ಲರೂ ಕೇಳ್ತಾ ಇದ್ದಾರೆ, ನಮಗೂ ಬೇಕು, ನನ್ನ ಹಾಸ್ಟೆಲಲ್ಲೂ PGಗಳಲ್ಲೆಲ್ಲ ಬೇರೆ ಭಾಷೆಯವ್ರು ಇದ್ದಾರೆ, ಅವ್ರಿಗೆಲ್ಲ ನಾನು ಕೊಡಬೇಕು ಅಂತ ನಮ್ಮ Kannada ಫ್ರೆಂಡ್ಸು ಕೇಳ್ತಾ ಇದ್ದಾರೆ.
<laughs> ಹಾ. <laughs> ಹಾ.
ಅಷ್ಟೊಂದು ಬೇಡಿಕೆ ಬಂದಿದೆ ಇವಾಗ.
ತುಂಬಾ ಒಳ್ಳೆ ಕೆಲಸ. ಮತ್ತೆ ನಿಮ್ಗೆ ಈ Kannada ಪರ ಸಂಘಟನೆಗಳ ಜೊತೆ Kannada ಕ್ಕೆ ಏನೋ ಮಾಡ್ಬೇಕು ಅನ್ನೋ ನಿಮ್ಮ ತುಡಿತದ ಜೊತೆಗೆ ಒಂದು ಏನಾದ್ರೂ ಬೇಕಿರುತ್ತೆ ಆಧಾರ, ಇದ್ರ ಜೊತೆ ಹೋದ್ರೆ ಅನ್ನೋ ಒಂದು ಸ್ಪಷ್ಟತೆ ಬೇಕಿರುತ್ತೆ. ಈ Kannada ಪರ ಸಂಘಟನೆಗಳ ಜೊತೆ ನಿಮ್ಮ ಒಡನಾಟ ಹೇಗೆ ಶುರುವಾದದ್ದು?
ನಾನು 2017 ಅನಿಸುತ್ತೆ, ಅವಾಗಿಂದ ನಾವು ಒಂದು ಎಲ್ಲ ಅಂದರೆ ಒಂದಿಷ್ಟು Kannada ಮನಸ್ಸುಗಳೆಲ್ಲ ಸೇರಿಕೊಂಡು ಒಂದು ಕರುನಾಡು ಸೇವಕರು ಅಂತ ಒಂದು ಸಂಘಟನೆ ಮಾಡಿದ್ವಿ.
ಹ್ಮ್. ಹ್ಮ್.
ಅದು ರೂಪೇಶ್ ರಾಜಣ್ಣ ಅವರಿದ್ದರು, ಲೋಕೇಶ್ ಗೌಡ್ರು, ಹಿಂಗೆ ತುಂಬ ಹಲವಾರು ಸ್ನೇಹಿತರುಗಳೆಲ್ಲ ಸೇರಿಕೊಂಡು ಒಂದು ಸಂಘಟನೆ ಮಾಡಿದ್ವಿ.
ಹ್ಮ್.
ಹಿಂಗೆ ಪರಿಚಯ ಆಯಿತು.
ಓಕೆ.
ಅವರು Facebook ಲೈವ್ ಮಾಡ್ತಿದ್ರು Kannada ವಿಚಾರವಾಗಿ.
ಹ್ಮ್.
ನಾಮಫಲಕ ಅಭಿಯಾನದಿಂದ ನಮ್ಮ Kannada ಕೆಲಸಗಳು, ಚಟುವಟಿಕೆಗಳು ಪ್ರಾರಂಭ ಆಯಿತು 2017ರಲ್ಲಿ.
ಹ್ಮ್. ಹ್ಮ್.
ಅದು ಹಾಗೆ ಮುಂದುವರಿತಾ ನಾವೆಲ್ಲ ಏರಿಯಾಗಳಲ್ಲಿ ಬೆಂಗಳೂರಲ್ಲೆಲ್ಲ ಅಭಿಯಾನಗಳು ಮಾಡ್ತಾಯಿದ್ವಿ. ಪ್ರತಿ ಶನಿವಾರ ಭಾನುವಾರ ಹೋಗಿ ಅದು ಒಂದು ಕೆಲಸ, ಎಲ್ಲರೂ ಒಂದು ತುಂಬ ದೊಡ್ಡ ಗುಂಪಾಗಿ ಬೆಳೀತು ಅದು.
ಹ್ಮ್. ಹ್ಮ್.
ಒಂದು ನೂರಾರು ಜನ, ಅಂದರೆ ಒಂದು ರಾತ್ರಿ ಮೆಸೇಜ್ ಹಾಕಿದರೆ ಬೆಳಗ್ಗೆ ಒಂದು ನೂರಾರು ಜನ ಸೇರ್ಕೋತಾ ಇದ್ವಿ.
ಹ್ಮ್. ಹ್ಮ್.
ಅಷ್ಟು ಅಭಿಯಾನ ಚೆನ್ನಾಗಿ ಒಂದು ರೋಸ್ ಕೊಟ್ಬಿಟ್ಟು, ಈ ಥರ BBMPಲಿ ಈ ಥರ ಕಾಯ್ದೆ ಕಾನೂನಿದೆ, Kannada ದಲ್ಲಿ 60% ಇರಬೇಕು, ಬೇರೆದು 40% ಇರಬೇಕು ಅಂತ ಹೇಳ್ಬಿಟ್ಟು ಈ ಥರ ಕಾನೂನಿದೆ, ನೀವು ಆ ಥರನೇ ನಾಮಫಲಕ ಹಾಕಬೇಕು ಅಂತ ಹೇಳ್ಬಿಟ್ಟು ಅದು ಅಭಿಯಾನ ಅದು ತುಂಬ ಚೆನ್ನಾಗಿ ನಡೀತು.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಒಂದಿಷ್ಟು ಸೋಷಿಯಲ್, ಅಂದರೆ ಈ TV ಮಾಧ್ಯಮಗಳಲ್ಲಾಗಿರ್ಬೋದು, ಎಲ್ಲ ಕಡೆ Kannada ಬಳಸಬೇಕು ನೀವು ಅಂತ ಹೇಳೋದು, ಅದು ಒಂದು ಒಂದಿಷ್ಟು ಚಟುವಟಿಕೆಗಳು ಸ್ಟಾರ್ಟ್ ಅಲ್ಲಿಂದ ಪ್ರಾರಂಭ ಆಗಿದ್ದು.
ಹ್ಮ್.
ಆಮೇಲೆ ನಂತರ Kannada ಮೊದಲು ಅಂತ ಒಂದಿಷ್ಟು ಸಂಘಟನೆಗಳು, ಅದ ಸಂಘಟನೆ ಅಲ್ಲ, ಅದು Kannada ಮೊದಲು ಒಂದು ಸ್ನೇಹಿತರ ಬಳಗ ಅದು.
ಹ್ಮ್. ಹ್ಮ್.
ಅಲ್ಲೂ ಕೂಡ ಎಲ್ಲ ಪ್ರೊಫೆಷ್ನಲ್ಸೇ ಇದ್ದೀವಿ, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದಾರೆ, ಬೇರೆ ಬೇರೆ ಕೆಲಸಗಳ ಕೆಲಸ ಮಾಡೋರೆಲ್ಲ ಸೇರಿಕೊಂಡು ಈ Kannada ಮೊದಲು ಅನ್ನೋದು ಒಂದು ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಈಗ ನಿಮ್ಮ ಕನಸಿನ ಕೂಸು ಸವಿನಾಡು, ಕನ್ನಡಕ್ಕೋಸ್ಕರನೇ ನೀವು ಸಾಮಾಜಿಕ ಹೋರಾಟದ ಭಾಗವಾಗಿ ಕೂಡ ಆ ಸವಿನಾಡು ಸಂಸ್ಥೆಯನ್ನ ಸ್ಥಾಪಿಸ್ತಿದ್ದೀರಾ. ಆ ಬಗ್ಗೆ ಮಾತಾಡೋದಾದ್ರೆ ಮೇಡಮ್.
ಸವಿನಾಡು ನನಗೆ ಮೇಯ್ನು ಪ್ರಾರಂಭ ಮಾಡೋದಕ್ಕೆ ಕಾರಣ ನನ್ನದೇ ಆದಂಥ ಒಂದು ನನ್ನ Kannada ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ನಾನು ಇನ್ನೂ ಏನೋ ಸ್ವಂತವಾಗಿ ಏನಾದ್ರು ಮಾಡಬೇಕು, ಕೊಡುಗೆಗಳು ಕೊಡಬೇಕು ಅಂತ, Kannada ಕಲಿಕೆ ವಿಚಾರದಲ್ಲಾಗಿರ್ಬೋದು, ಸೋಷಿಯಲ್ ಸರ್ವಿಸಲ್ಲಿರ್ಬೋದು, ಅದಕ್ಕೋಸ್ಕರನೇ ಅದು ಸವಿನಾಡು ಒಂದು ಫೌಂಡೇಶನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ.
ಹ್ಮ್. ಹ್ಮ್.
ಇನ್ನು ಚಟುವಟಿಕೆಗಳು ಪ್ರಾರಂಭ ಆಗಬೇಕು, ಮೇಯ್ನಾಗಿ Kannada ಮತ್ತು ಸೋಷಿಯಲ್ ಸರ್ವಿಸ್ಗೆ ಮಾಡಬೇಕು ಅಂತ.
ಓಕೆ. ಈಗ ಒಂದೇ ಸತೆಗೆ ನಿಮ್ದು 3 ಪುಸ್ತಕಗಳು ಬಂದಿದೆ, ಅದು ಸಾಂಕೇತಿಕವಾಗಿರ್ಬೋದು. ಮುಂದೆ Kannada ಸಾಹಿತ್ಯ ಲೋಕ ನಿಮ್ಮಿಂದ ಏನನ್ನ ನಿರೀಕ್ಷಿಸ್ಬೋದು, ಏನ್ ಬರೀತಾ ಇದ್ದೀರಾ?
ಇದು ಬರೀ ಅಂದರೆ ಅನಿಸಿದ್ದನ್ನು ಗೀಚಿದ್ದು Kannada ಕವನಗಳಾಗಿತ್ತು, ಮತ್ತು ಒಂದು ನಮ್ಮ ಮಾವನವ್ರ ಬಗ್ಗೆ ಆಗಿತ್ತು, ಇನ್ನೊಂದು Kannada ಕಲಿಕೆ ವಿಚಾರವಾಗಿ.
ಹ್ಮ್.
ಮುಂದೆ ಅಂತಂದರೆ ಒಂದು ಸಾಮಾಜಿಕ ಏನೇನು ಸಮಸ್ಯೆಗಳ ಬಗ್ಗೆನೂ ಬರಿಬೇಕು ಅಂತ ಇದೆ.
ಹ್ಮ್.
ಅದಕ್ಕೆ ಪರಿಹಾರನೂ ನಾವೇ ಕಂಡುಕೊಂಡು ಅದ್ರ ಪರವಾಗಿನೂ ಕೆಲಸ ಮಾಡುವಂಥದ್ದು ಒಂದಿಷ್ಟು ಬರವಣಿಗೆಗಳು ಬರುತ್ತೆ ಅಂತ ನಿರೀಕ್ಷಣೆಯಲ್ಲಿ ಇದ್ದೀನಿ, ಬರಿಬೇಕು ಅಂತ.